ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಆರ್ಡರ್ ಇದು ಇಷ್ಟಿದೆ. ಇನ್ನು ನಾಲ್ಕು ಇನ್ನೂ ಪ್ಯಾಕಿಂಗ್ ಮಾಡಬೇಕು, ಮಾಡಿಲ್ಲ, ತುಂಬ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅಂತಂದೆ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು ಅಂತ ಅಂದರೆ ತುಂಬ ಭಯ ಪಡ್ತಿದ್ದೀರಾ, ನಮಗೆ ಆರ್ಡರ್ ನಮ್ಗೆ ತ ಬಂದು ತಲುಪುತ್ತಾ? ಯಾಕಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಡೈರೆಕ್ಟಾಗಿ ನೀವು ಆನ್ಲೈನ್ ಪೇ ಪೇಮೆಂಟ್ ಮಾಡಬೇಕು. ಅದಾದಮೇಲೆ ನಾನು ನಿಮಗೆ ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಈ ಥರ ಪಾರ್ಸಲ್ನ, ಪೇಪರ್ ಕಟಿಂಗ್ ಪಾರ್ಸಲ್ನ ಕಳಿಸ್ಕೊಡ್ತೀನಿ. ಇದು ಇವತ್ತಲದು, ಇನ್ನು ನಾಲ್ಕಿದೆ, ಅದನ್ನು ಪ್ಯಾಕಿಂಗ್ ಮಾಡಬೇಕು, ಮಾಡಿಲ್ಲ. ನೋಡಿ, ಯಾರ್ಯಾರು ನಿಮ್ಗೆ ಆಲ್ರೆಡಿ ಆರ್ಡರ್ ಮಾಡಿದ್ದೀರಾ, ಡೈಲಿ ಇಷ್ಟು ಆರ್ಡರ್ ಕಳಿಸ್ತಾ ಇದ್ದೀನಿ ನಾನು. ಇದು ಇವತ್ತು ಆರ್ಡರು, ಇವತ್ತು ಕೊರಿಯರ್ ಮಾಡಬೇಕು ಅದ್ರಲ್ಲಿ ಅದ್ರದ್ದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತಲುಪುತ್ತೆ. ನೀವು ಯಾರು ಎಲ್ಲಿಂದನೇ ಆಗಿರ್ಬೋದು, ಅಕಸ್ಮಾತ್ ಏನಾದರೂ ನೀವು ಎಲ್ಲಿಂದನೇ ಆಗಿರ್ಬೋದು, ಬೆಂಗಳೂರು ಅಂತಲ್ಲ, ತುಮಕೂರಿಂದ ಮತ್ತು ಆಂಧ್ರದಿಂದನೂ ಕೇಳ್ತಿದ್ದಾರೆ, ಚೆನ್ನೈಯಿಂದನೆಲ್ಲ ಆರ್ಡರ್ ಬರ್ತಿದೆ, ಮತ್ತು ಕರ್ನಾಟಕ ಬಾರ್ಡರಿಂದನೂ ಕೂಡ ಆರ್ಡರ್ ಮಾಡಿದ್ದೀರಾ, ಅಲ್ಲಿಗೆಲ್ಲ ನಾನು ಕಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತ್ ಏನಾದರೂ ನಾನು ಕಳಿಸ್ಕೊಡೋ ರೀತಿ ನಾನು ಹೇಳ್ಕೊಡ್ತೀನಿ, ಹೇಳ್ತೀನಿ ನಿಮಗೆ. ನಾನು ಕಳಿಸೋದು ಪೋಸ್ಟ್ ಆಫೀಸಿಂದ ನಾನು ಕೊರಿಯರ್ ಮಾಡ್ತೀನಿ, ಅಲ್ಲಿಂದ ನಮಗೊಂದು ಸ್ಲಿಪ್ ಕೊಡ್ತಾರೆ. ಇದನ್ನ ಫಸ್ಟ್ ನೀವು ಯಾವ ರೀತಿ ಆರ್ಡರ್ ಮಾಡಬೇಕು ಅಂತಲೇ ಹೇಳ್ತೀನಿ. ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಾ, ಯಾವ್ಯಾವ ಸೈಜ್ ಬೇಕು ಏನು ಅಂತ ಅಂದ್ಬಿಟ್ಟು. ಸೈಜ್ ಪ್ರಕಾರ ನಾನು ನಿಮಗೆ ಹೇಳ್ತೀನಿ ಎಷ್ಟು ಅಮೌಂಟು ಅಂತ ಅಂದ್ಬಿಟ್ಟು. ನಿಮ್ಮ ಮನೆ ಅಡ್ರೆಸ್ಸು, ಪಿನ್ ಕೋಡ ಬರೆಯೋದನ್ನ ಮರೆಯೋಕೆ ಹೋಗಬೇಡಿ. ಮನೆ ಅಡ್ರೆಸ್ ಜೊತೆ ಪಿನ್ ಕೋಡ್ ಬರೀರಿ, ನಿಮ್ಮ ಹೆಸರು, ಮತ್ತು ನೀವು ರನ್ನಿಂಗಲ್ಲಿರೋ ಎರಡು ನಂಬರ್ ಹಾಕಿದ್ರು ಓಕೆ. ಎಲ್ಲರೂ ಒಂದೊಂದು ನಂಬರ್ ಕೊಡ್ತಾ ಇದ್ದೀರಾ, ಎರಡು ನಂಬರ್ ಇಟ್ಟರು ಕೂಡ ಪರವಾಗಿಲ್ಲ. ಯಾಕಂದರೆ ಒನ್ ನಂಬರ್ ತಾಗಲಿಲ್ಲ ಅಂದರೆ ಒನ್ ನಂಬರ್ ಆದ್ರಿಂದ ಸರಿ ಪೋಸ್ಟ್ ಆಫೀಸಲ್ಲಿ ನಿಮಗೆ ಸಿಗುತ್ತೆ. ಅದು ಕಳಿಸಾದ್ಮೇಲೆ ನಾನು ನಿಮ್ಗೊಂದು ಸ್ಕ್ಯಾನರ್ ಕಳಿಸ್ತೀನಿ, ಇಲ್ಲಾಂದರೆ ಗೂಗಲ್ ಪೇ ನಂಬರ್ ಕಳಿಸ್ತೀನಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಲ್ಲ ಅದು ನನ್ನ ಗೂಗಲ್ ಪೇ ನಂಬರ್ ಅಲ್ಲ, ಇದಕ್ಕೆ ಯಾರೇ ಯಾರು ಕೂಡ ಪೇ ಮಾಡೋಕೆ ಹೋಗಬೇಡಿ. ನಾನು ನಿಮಗೆ ಬೇರೆ ನಂಬರ್ ಇದೆ, ಅದನ್ನು ಕಳಿಸ್ಕೊಡ್ತೀನಿ. ಅದಕ್ಕೆ ನೀವು ಪೇ ಮಾಡಾದ್ಮೇಲೆ ಒಂದು ಸ್ಕ್ರೀನ್ ಶಾಟ್ ನನಗೆ ನೀವು ಸೆಂಡ್ ಮಾಡಬೇಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಅದಾದಮೇಲೆ ಇವತ್ತು ಆರ್ಡರ್ ಎಷ್ಟು ಜನ ಇವತ್ತು ಆರ್ಡರ್ ಮಾಡ್ತೀರಾ, ನಾಳೆ ನಾನು ಪೋಸ್ಟ್ ಮಾಡ್ತೀನಿ ಅದನ್ನು, ಓಕೆನಾ? ಕೊರಿಯರ್ ಕೊರಿಯರ್ ಮಾಡ್ತೀನಿ. ಅಲ್ಲಿಂದ ಕೊರಿಯರ್ ಆಫೀಸಿಂದ ನನಗೊಂದು ಸ್ಲಿಪ್ ಕೊಡ್ತಾರೆ, ಒಂದು ಅಮೌಂಟ್ ನಾನಲ್ಲಿ ಕಟ್ಟಬೇಕಾಗುತ್ತೆ. ಆ ಅಮೌಂಟ್ ಸ್ಲಿಪ್ ಉಂಟಲ್ಲ, ಅದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಯಾ ಅದು ನೀವು ಬಿಲ್ ಕಟ್ಟೋಂಥ ಅವಶ್ಯಕತೆ ಇರಲ್ಲ. ಅದನ್ನ ಯಾಕೆ ಕಳಿಸ್ತೀನಿ ಅಂತ ಅಂದರೆ, ನಾನು ನಿಮ್ಮ ಕೊರಿಯರ್ನ, ನಿಮ್ಮ ಒಂದು ಪಾರ್ಸಲ್ ಉಂಟಲ್ಲ, ಪಾರ್ಸಲ್ನ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರ್ ಮಾಡಿದ್ದೀನಿ ಒಂದು ಕನ್ಫರ್ಮೇಷನ್ಗೋಸ್ಕರ ನಾನು ನಿಮಗೆ ಕಳಿಸ್ಕೊಡ್ತೀನಿ. ತುಂಬ ಜನ ಕಳಿಸಿದ್ದೀನಿ, ಅದಕ್ಕೋಸ್ಕರ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಅಕಸ್ಮಾತ್ ಏನಾದರೂ ಇನ್ನೂ ಡೌಟ್ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರ್ಯಾರು ಆರ್ಡರ್ ಮಾಡಿದ್ದೀರಾ ಅವ್ರ ಅವ್ರದ್ದು ಹೆಸರೆಲ್ಲ ನಾನು ಹೇಳ್ತೀನಿ. ಯಾಕಂದರೆ ಕನ್ಫರ್ಮೇಷನ್ ತುಂಬ ಜನ ಭಯ ಪಡ್ತೀರಾ, ನಾವು ಆನ್ಲೈನ್ ಪೇಮೆಂಟ್ ಮಾಡಿರ್ತೀವಿ, ಖಂಡಿತ ಬಂದು ತಲುಪುತ್ತಾ, ಏನು ಫ್ರಾಡ್ ಆಗಲ್ವಾ ನಮ್ಮ ಜೊತೆ ಅಂತೆಲ್ಲ ನೀವು ಕೇಳ್ತೀರಾ. ಯಾವುದೇ ರೀತಿ ಮೋಸ ಆಗಲ್ಲ. ಅಕಸ್ಮಾತ್ ಏನಾದರೂ ನಿಮ್ಮ ಒಂದು ನಮಗೆ ಒಂದು ಟ್ರ್ಯಾಕಿಂಗ್ I D ಕೊಟ್ಟಿರ್ತಾರೆ, ಅಲ್ಲಿ ನಾವು ಯಾರ್ಯಾರ ಅಡ್ರೆಸ್ಗೆ ಯಾವ್ಯಾವ ಕೊರಿಯರ್ ತಲುಪು ತಲುಪಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದು ಟ್ರ್ಯಾಕಿಂಗ್ ಕೋಡ್ ಇರುತ್ತೆ. ನೀ ನಾನು ಸ್ಲಿಪ್ ಕಳಿಸ್ತೀನಲ್ವಾ, ಅದರಲ್ಲೂ ಕೂಡ ನೀವು ಟ್ರ್ಯಾಕಿಂಗ್ ನೋಡ್ಬೋದು. ಇಲ್ಲ ಅಂತಂದರೆ ನನ್ನ ಹತ್ರನೂ ಉಂಟು, ಒಂದು ಲಿಂಕ್ ಕಳಿಸಿದ್ದಾರೆ ಅವರು, ಅದರಲ್ಲಿ ನಾನು ಯಾರ್ಯಾರಿಗೆ ತಲುಪಿದೆ, ಯಾವ್ಯಾವತ್ತು ಯಾರ್ಯಾರಿಗೆ ತಲುಪಿದೆ ಅದು ಕನ್ಫರ್ಮೇಷನ್ ಮೆಸೇಜು ಕೂಡ ನನಗೆ ಬರುತ್ತೆ. ಯಾರ್ಯಾರು ಕೊರಿಯರ್ಗೆ ಮುಂಬೈಯಿಂದ ಹೊರಟಿದೆ ಅದು ಕೂಡ ಕನ್ಫರ್ಮೇಷನ್ ಮೆಸೇಜು ಕೂಡ ನನಗೆ ತಲುಪುತ್ತೆ. ಅಕಸ್ಮಾತ್ ಏನಾದರೂ ನಿಮಗೆ ತಲುಪದೆ ರಿಟರ್ನ್ ಬಂತು ಅಂದರೆ ನನಗೆ ವಾಪಸ್ ಬರುತ್ತೆ. ರಿಟರ್ನ್ ಬತ್ತು ಅಂದರೆ ನಿಮ್ಮ ಅಡ್ರೆಸ್ಗೆ ನಿಮ್ ಹೋಗ್ಲಿಲ್ಲ, ರಿಟರ್ನ್ ಬಂದಿದೆ ಅಂದರೆ ನಿಮ್ಮ ದುಡ್ಡು ವಾಪಸ್ಸು ನಾನು ಗೂಗಲ್ ಪೇ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ಅಕಸ್ಮಾತ್ ಕೊರಿಯರು ನಿಮಗೆ ತಲುಪಿಲ್ಲ ಅಂದರೆ ರಿಟರ್ನ್ ನನ್ನ ಹತ್ರಕ್ಕೆ ಬಂತು ಅಂದರೆ ಅದು ಆವಾಗ ನಾನೇ ನಿಮಗೆ ಫೋನ್ ಮಾಡಿ ನಿಮ್ಮ ನೀವೆಷ್ಟು ನನಗೆ ಅಮೌಂಟ್ ಕೊಟ್ಟಿರ್ತೀರಾ ಅದನ್ನು ನಿಮಗೆ ರಿಟರ್ನ್ ಕಳಿಸ್ಕೊಡ್ತೀನಿ. ಯಾವುದೇ ರೀತಿ ಫ್ರಾಡ್ ಇರಲ್ಲ, ಏನಿಲ್ಲ, ಯಾವುದೇ ರೀತಿ ಭಯ ಪಡಬೇಡಿ. ಈ ಫರ್ಮಾನು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ ನಿಮಗೆ. ಯಾರ್ಯಾರು ತೊಗೊಂಡಿದ್ದಾರೆ ಅವರು ಕೂಡ ನನಗೆ ಮೆಸೇಜ್ ಮಾಡಿದ್ದೀರಾ. ಸ್ಪೆಷಲ್ ಆಗಿ ಒಂದು ರಿಂಕಲ್ಸ್ ಬರೋದಾಗಿರ್ಬೋದು, ಶೋಲ್ಡರ್ ಹತ್ರ ಡ್ರಾಪ್ ಆಗಿರ್ಬೋದು, ಮತ್ತೆ ಚೆಸ್ಟ್ ಮೆಜರ್ಮೆಂಟಲ್ಲಿ ಮುಂದಗಡೆ ಒಂದು ಫಿಟ್ಟಿಂಗ್ ಕೂರುತ್ತಲ್ಲ ಬ್ಲೌಸು ತುಂಬ ಚೆನ್ನಾಗಿದೆ ಅಕ್ಕ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿದ್ದೀರಾ. Thank you so much ಎಲ್ರಿಗೂ. ನೋಡಿ, ಇವತ್ತು ಆರ್ಡರ್ ಹೇಳ್ತೀನಿ. ಇದು ಬೆಂಗಳೂರಿಂದ ವೀಣಾ ಅಂತ ಅಂದ್ಬಿಟ್ಟು ಕೇಳಿದ್ರು, ಅವ್ರ ಪಾರ್ಸಲ್ ಇದು. ಇದು ಲಕ್ಷ್ಮಿ ಎನ್ ಪ್ರಸಾದ್, ಇದು ಕೂಡ ಬೆಂಗಳೂರಿದೆ. ಇದು ಆಲ್ ಸೈಜ್ ಎಲ್ಲ ಅವರು ತಗೊಂಡಿದ್ದಾರೆ. ಇದು ಮಂಗಳೂರಿಂದ ಅವರು ವೀಣಾ ಜಿ ಡಿ ಅಂತ ಅಂದ್ಬಿಟ್ಟು, ಇದು ಮಂಗಳೂರಿಂದ. ಪವಿತ್ರ ಪಾಟೀಲ್ ಅಂತ ಅಂದ್ಬಿಟ್ಟು, ಇದು ಬೆಳಗಾವಿಯಿಂದ, ಬೆಳಗಾವಿಯಿಂದ ಪವಿತ್ರ ಪಾಟೀಲ್. ಧನುಜಶ್ರೀ ಅಂತ ಅಂದ್ಬಿಟ್ಟು ತುಮಕೂರಿಂದ ಇದನ್ನ ಆರ್ಡರ್ ಮಾಡಿದ್ದಾರೆ. ಈ ಪಾರ್ಸಲ್ ತುಮಕೂರ್ಗೆ ಹೋಗುತ್ತೆ. ದಿವ್ಯಾ ಪಾಟೀಲ್ ಅಂತ ಅಂದ್ಬಿಟ್ಟು ಶಿವಮೊಗ್ಗದಿಂದ. ರಾಧಾ ರಾಧಾ ಗುರುರಾಜ್ ರಾಧಾ ಗುರುರಾಜ್ ಅಂತ ಅಂದ್ಬಿಟ್ಟು ಮೈಸೂರಿಂದ. ಮುನೇಗೌಡ ಅಂತ ಅಂದ್ಬಿಟ್ಟು ಇದು ಬೆಂಗಳೂರಿಂದ. ರಾಮನಗರದಿಂದ ಎಸ್ ಎಲ್ ಲಲಿತಾ ಅಂತ ಅಂದ್ಬಿಟ್ಟು ಇವರೆಲ್ರಿಗೂ ಕೂಡ ಇವತ್ತೋಗಿದೆ. ಇನ್ನೊಂದು ನಾಲ್ಕು ಪಾರ್ಸಲ್ ಇದೆ, ಅದನ್ನ ನಾನು ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ. ಇದೆಲ್ಲ ನಿಮ್ಮ ಅಡ್ರೆಸ್ಗೆ ಇವತ್ತು ಕೊರಿಯರ್ ಮಾಡ್ತೀನಿ. ನಾಲ್ಕು ಬೆಂಗಳೂರಿಗೆ ಹೋಗೋರ್ಗಂತೂ ಒಂದು ಮೂರು ದಿನದಲ್ಲೇ ತಲುಪುತ್ತೆ, ಮೂರಿಂದ ನಾಲ್ಕು ದಿನದಲ್ಲಿ ತಲುಪು ತಲುಪುತ್ತೆ. ಬೆಂಗಳೂರಿಂದ ಬಿಟ್ಟು ಬೇರೆ ಕಡೆಗೆ ಏನಾದರೂ ನಿಮಗೆ ಅಡ್ರೆಸ್ ಇದೆ ಅಂತ ಅಂದರೆ, ಅಂದರೆ ತುಮಕೂರು ಆಗಿರ್ಬೋದು, ಬೇರೆ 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 ಜಾಗಕ್ಕೆ ಏನಾದ್ರು ಹೋಗ್ಬೇಕು ಅಂದರೆ ಒಂದು ಐದರಿಂದ ಆರು ದಿನ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬಂದು ತಲುಪುತ್ತೆ. ಯಾವುದೇ ರೀತಿ ಫ್ರಾಡ್ ಆಗಲ್ಲ, ಏನಿಲ್ಲ, ಭಯವಂತೂ ಪಡೋಕೆ ಹೋಗಬೇಡಿ. ನೀವೇನಾದರೂ ಇನ್ನೂ ನನ್ನ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಗೂಗಲ್ಗೆ ಹೋಗ್ಬಿಟ್ಟು Vimu fashion ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿ. ಆಫ್ಲೈನ್ ಕ್ಲಾಸು ಎಲ್ಲಿದೆ ಫುಲ್ ಲೊಕೇಶನ್ ನಿಮ್ಗೆ ಸಿಗುತ್ತೆ. ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನೀವು ಕೊಟ್ಟಿರೋ ಹಣದ ಹಣಕ್ಕೆ ನಿಮಗೆ ಪಾರ್ಸಲು ನಿಮ್ಮ ಮನೆಗೆ ಐದರಿಂದ ಆರು ದಿನದಲ್ಲಿ, ಜಾಸ್ತಿ ಜಾಸ್ತಿ ಅಂದರೆ ಏಳು ದಿನದಲ್ಲಿ ಬಂದು ಖಂಡಿತ ತಲುಪೇ ತಲುಪುತ್ತೆ. ಇದು ಗ್ಯಾರಂಟಿ. ನಮಸ್ಕಾರ.